ಚಳಿ ಜಾಸ್ತಿ ಇದೆ, ಒಂದಷ್ಟು ಈರುಳ್ಳಿ ಪಕೋಡ ತಿನ್ನೋಣ ಅಂತ ಪಕ್ಕದ ಕ್ಯಾಂಟೀನ್ಗೆ ಕಾಲಿಟ್ರೆ ನಿರಾಸೆಯಾಗೋದು ಗ್ಯಾರಂಟಿ. ಇನ್ನು ಈರುಳ್ಳಿ ದೋಸೆ ತಿನ್ನೋ ಚಪಲ ಇರೋರು ಸದ್ಯಕ್ಕೆ ಈರುಳ್ಳಿ ಸಹವಾಸದಿಂದ ದೂರ ಉಳಿಯೋದೇ ಮೇಲು. ಅರೆ, ಇದೇನಪ್ಪ ಈರುಳ್ಳಿ ಕಹಾನಿ ಅಂತೀರಾ? ಈ ರಿಪೋರ್ಟ್ ನೋಡಿ.
ಮತ್ತೆ ದುಬಾರಿಯಾದ ಈರುಳ್ಳಿ, ಗ್ರಾಹಕರ ಜೇಬಿಗೆ ಕತ್ತರಿ. ಲಾಕ್ಡೌನ್ನಿಂದ ತತ್ತರಿಸಿದ್ದ ಜನರಿಗೆ ಮತ್ತೊಂದು ಶಾಕಿಂಗ್ ನ್ಯೂಸ್. ಇನ್ಮುಂದೆ ಈರುಳ್ಳಿ ಖರೀದಿಗೂ ಮುನ್ನ ಎರಡು ಬಾರಿ ಯೋಚಿಸೋದು ಒಳ್ಳೇದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈರುಳ್ಳಿ ಬೆಲೆ ನಿರಂತರವಾಗಿ ಹೆಚ್ಚಾಗ್ತಲೇ ಇದೆ. ನಿನ್ನೆ ಇದ್ದ ಈರುಳ್ಳಿ ರೇಟ್ ಇಂದು ಏರಿಕೆ ಕಂಡಿರುತ್ತೆ. ಇಂದು ಇರುವ ಬೆಲೆ ನಾಳೆ ಹೊತ್ತಿಗೆ ದಶಕದ ಗಡಿ ದಾಟಿದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಈರುಳ್ಳಿ ಇಲ್ಲದಿದ್ದರೆ ಎಲ್ಲಾದರೂ ಅಡುಗೆ ಆಗುವುದುಂಟೆ? ಹಾಗಂತ ನೀವು ಈರುಳ್ಳಿ ತರಲು ಅಂಗಡಿಗೆ ಹೋಗಿ ಈರುಳ್ಳಿ ಬೆಲೆ ಎಷ್ಟು ಅಂತ ಕೇಳಿದ್ರೆ ಅವರು ಕೊಡೋ ಉತ್ತರದಿಂದ ನೀವು ಶಾಕ್ ಆಗ್ತೀರಾ. ದಿನದಿಂದ ದಿನಕ್ಕೆ ಬೆಲೆ ಏರಿಕೆಯಾಗ್ತಲೇ ಇದೆ. ಮಡಿಕೇರಿಯಲ್ಲಿ ಎರಡು ವಾರದ ಹಿಂದೆ ಮೂವತ್ತು ನಲವತ್ತರ ಆಸುಪಾಸಿನಲ್ಲಿದ್ದ ಈರುಳ್ಳಿ ಬೆಲೆ ದಿಢೀರಾಗಿ ಎಂಬತ್ತಕ್ಕೇರಿದೆ. ಅತ್ಯಂತ ಕಳಪೆ ಗುಣಮಟ್ಟದ ಈರುಳ್ಳಿಯು ಇದೇ ಬೆಲೆಗೆ ಮಾರಾಟವಾಗ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಗ್ರಾಹಕರು ಈರುಳ್ಳಿ ಖರೀದಿಗೂ ಹಿಂದೇಟು ಹಾಕುವ ಪರಿಸ್ಥಿತಿ ಬಂದಿದೆ.
ಈಗ ಈರುಳ್ಳಿ ಈರುಳ್ಳಿ ಬೆಲೆ ತುಂಬ ದುಬಾರಿಯಾಗಿದೆ. ಜನರು ಆಲ್ರೆಡಿ ಈ ಕೊರೋನಾ ಮತ್ತು ಈ ಫ್ಲಡ್ ಸುಮಾರು ಏನೇನೋ ಈಗ ಈಗದ ಪರಿಸ್ಥಿತಿಲಿ ದೇಶದಾದ್ಯಂತ ಜನರು ಪರದಾಡ್ತಾ ಇದ್ದಾರೆ, ತುಂಬಾ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಮಧ್ಯದಲ್ಲಿ ಈಗ ದಿನನಿತ್ಯದ ವಸ್ತುಗಳ ಮೇಲೆ ಬೆಲೆ ಜಾಸ್ತಿ ಆದಾಗ ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆದಷ್ಟು ಯಾಕೆ ಈ ಥರ ಆಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಸಾಧಾರಣ ಈಗ ಸ್ವಲ್ಪ ರಿಚ್ ಇರೋರು ತಗೊಳ್ತಾರೆ, ಎಷ್ಟೇ ಪೇ ಮಾಡಿ ತಗೊಳ್ತಾರೆ. ಆದರೆ ಈ ಮಧ್ಯಮ ವರ್ಗದವರು ಮತ್ತು ಇನ್ನೂ ಕೆಳ ಅದರ ಕೆಳಮಟ್ಟದವರು, ದಿನಗೂಲಿ ನೌಕರರಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಇದೇ ಥರ ಆಗ್ತಾ ಹೋದರೆ ಜನರಿಗೆ ತುಂಬ ಜನರು ತುಂಬ ಸಂಕಷ್ಟಕ್ಕೆ ಒಳಗಾಗ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಇನ್ನೀಗ ಸರ್ಕಾರನೇ ಇದ್ರ ಮೇಲೆ ಯಾವ ಯಾವ ರೀತಿ ಅವರು ನಿರ್ಣಯ ತಗೊಂಡು ಇದನ್ನು ಮುಂದಿನ ಇದಕ್ಕೆ ತಗೊಂಡೋಗ್ತಾರೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಅವರೇ ಮಾಡಬೇಕು ಅಂತ ಅನ್ಕೊ.
ಈರುಳ್ಳಿ ತುಂಬ ರೇಟ್ ಜಾಸ್ತಿ ಆಗಿದೆ. ಈಗ ನಾವು ಎರಡು ಕೆ ಜಿ ತಗೊಳ್ಳಲ್ಲಿ ಈಗ ಅರ್ಧ ಕೆ ಜಿ ತಗೊಳ್ಳೋ ಸ್ಥಿತಿಗೆ ಬಂದಿದೆ. ಈಗ ಲಾಕ್ಡೌನ್ ಅಲ್ಲ, ಕೊರೋನಾ ಕಾರಣದಿಂದಾಗಿ ಭಾರಿ ರೇಟ್ ದುಬಾರಿ ಆಗ್ತಾ ಇದೆ. ಏನೇ ಅಂತ ಈಗನೇ ಯಾವುದೇ ಯಾವುದೇ ವಸ್ತು ನಾವು ಖರೀದಿ ತಿನ್ನುವಂಥ ಸ್ಥಿತಿಲಿ ಇಲ್ಲ ಈಗ, ಆ ಥರ ಅವಸ್ಥೆ ಆಗಿದೆ. ಕೆಲಸಗಳು ಭಾರಿ ಕಮ್ಮಿ, ಅದಾಗಿ ದಿನ ದಿನ ರೇಟ್ ಜಾಸ್ತಿ ಆಗ್ತಾನೆ ಉಂಟು. ಎಲ್ಲ ಐಟಮಿಗೆ ರೇಟ್ ಜಾಸ್ತಿ ಆಗ್ತಾನೆ ಉಂಟು. ಈಗ ಕಳೆದ ವಾರ ಮೂವತ್ತು ರೂಪಾಯಿ ಇತ್ತು ಈರುಳ್ಳಿಗೆ, ಈಗ ಸಡನ್ ಎಂಬತ್ತು ರೂಪಾಯಿ ನೂರು ರೂಪಾಯಿಗೆ ಬಂದಿದೆ.
ಇದೀಗ ಹೇಳೋರು ಕೇಳೋರು ಯಾರೂ ಇಲ್ಲ ಇದಕ್ಕೆ. ಹ್ಞೂ ಒಟ್ಟಾರೆ ತಾರಮಾರ ರೇಟ್ ಜಾಸ್ತಿ ಆಗಿದೆ.
ಉತ್ತರ ಕರ್ನಾಟಕ ಮಳೆಯಿಂದ ಕೊಡಗಿಗೂ ಎಫೆಕ್ಟ್. ಇನ್ನಷ್ಟು ಹೆಚ್ಚಾಗಲಿದೆ ಈರುಳ್ಳಿ ರೇಟ್. ಉತ್ತರ ಕರ್ನಾಟಕದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆ ಹಾಗೂ ರೋಗಗಳ ಬಾಧೆಗೆ ಈರುಳ್ಳಿ ಬೆಳೆ ನಾಶವಾಗ್ತಿರೋದ್ರಿಂದ ಪೂರೈಕೆಯಲ್ಲಿ ಕೊರತೆ ಉಂಟಾಗಿದೆ. ಪರಿಸ್ಥಿತಿ ಹೀಗೆ ಮುಂದುವರಿದರೆ ಮುಂಬರುವ ದಿನಗಳಲ್ಲಿ ಈರುಳ್ಳಿ ಬೆಲೆ ಮತ್ತಷ್ಟು ಹೆಚ್ಚಳವಾಗುವ ಸಂಭವ ಇದೆ. ನಲವತ್ತೈದರಿಂದ ಅರವತ್ತು ಕೆಜಿ ಈರುಳ್ಳಿ ಇರೋ ಚೀಲದಲ್ಲಿ ಏಳರಿಂದ ಎಂಟು ಕೆಜಿಯಷ್ಟು ಈರುಳ್ಳಿ ಕೊಳೆತು ಹೋಗಿರುತ್ತೆ. ಹಾಳಾಗಿರುವ ಈರುಳ್ಳಿಗಳನ್ನ ಬೇರ್ಪಡಿಸಿ ಬಳಿಕ ಈರುಳ್ಳಿಗೆ ಬೆಲೆ ಕಟ್ಟಿದ್ರೆ ಕೆಜಿಗೆ ಅರವತ್ತೇಳರಿಂದ ಅರವತ್ತೊಂಬತ್ತು ರೂಪಾಯಿ ಬೀಳುತ್ತೆ. ಹಾಗಾಗಿ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆಯಂತೆ. ಬೆಲೆ ಹೆಚ್ಚಾಗಿದ್ರೂ ಕೆಲವೆಡೆ ವ್ಯಾಪಾರ ಕೂಡ ತಕ್ಕ ಮಟ್ಟಿಗೆ ನಡೀತಾ ಇದೆ.
ಮೊದಲು ಈರುಳ್ಳಿ ಇಪ್ಪತ್ತು ರೂಪಾಯಿ ಇದ್ದಾಗ ಎರಡು ಕೆ ಜಿ ಮೂರು ಕೆ ಜಿ ತಗೊಳ್ತಾಯಿದ್ರು. ಈಗ ಎಂಬತ್ತು ರೂಪಾಯಿ ಅಂತ ಹೇಳುವಾಗ ಕಾಲು ಕೆ ಜಿ ಅರ್ಧ ಕೆ ಜಿ ಬಂದು ತಗೊಳ್ತಾ ಇದ್ದಾರೆ. ಅದರಲ್ಲೂ ಕ್ವಾಲಿಟಿನೂ ಸರಿ ಇಲ್ಲ ಹೇಳಬೇಕು ಅಂತಾದರೆ. ಅದಕ್ಕಾಗಿ ನಮಗೇನು ವ್ಯಾಪಾರನೂ ಸ್ವಲ್ಪ ಡೌನೇ ಈಗ ಈರುಳ್ಳಿದು.
ಮೊದಲು ಒಂದು ವಾರ ಮುಂಚೆ ಎಷ್ಟಿತ್ತಣ್ಣ ಈರುಳ್ಳಿ ರೇಟ್?
ಒಂದು ವಾರ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ.
ಮೂವತ್ತು ನಲ್ವತ್ತು ರೂಪಾಯಿ ಇತ್ತು.
ಹಾಂ, ಈಗ ಈಗ ಎಂಬತ್ತು ರೂಪಾಯಿ ಆಗಿದೆ ಈರುಳ್ಳಿ ರೇಟ್, ಎಂಬತ್ತು ರೂಪಾಯಿ.
ಇವಾಗ ಎಷ್ಟಾಗಿದೆ? ಎಂಬತ್ತು ರೂಪಾಯಿ ಆಗಿದೆ. ಯಾ- ಏನು ಯಾ ಏ ಯಾವ ಕಾರಣಕ್ಕೋಸ್ಕರ ಈಗ ಇಷ್ಟು ರೇಟ್ ಆಗಿದೆ?
ಈ ಮಳೆ ದೆಸೆಯಿಂದ ಎಲ್ಲ ಕೊಳ್ತೋಗ್ತಾ ಉಂಟು ಈರುಳ್ಳಿ.
ಹ್ಞೂ.
ಹಾಂ, ಈಗ ಬಂದ ಈರುಳ್ಳಿನೂ ಸಮೇತ ಅಷ್ಟೇ ಎಲ್ಲ ಕೊಳಿತಾ ಉಂಟು.
ಹಾಂ, ಈಗ ಈರುಳ್ಳಿ ವ್ಯಾಪಾರ ತೀರಾ ಕಮ್ಮಿ ಆಗಿದೆ.
ಹೌದು, ಹಾಂ, ಕಮ್ಮಿ ಆಗಿದೆ. ಕಮ್ಮಿ ರೇಟು ಅದೇ ಥರ ಹೋಲ್ಸೇಲ್ ರೇಟು ಈಗ ಎಪ್ಪತ್ತು ಎಪ್ಪತ್ತೈದು ರೂಪಾಯಿ ಹೋಲ್ಸೇಲ್ ರೇಟು ಇವತ್ತು.
ಉತ್ತರ ಕರ್ನಾಟಕದಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಇದರಿಂದಾಗಿ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಕೆಲ ಕಡೆ ರೈತರು ಬೆಳೆದ ಈರುಳ್ಳಿ ಕೊಳೆತು ಹೋಗಿದೆ. ಹಾಗಾಗಿ ಈರುಳ್ಳಿ ಬೆಲೆ ದಿಢೀರ್ ಏರಿಕೆ ಕಂಡಿದೆ. ಈರುಳ್ಳಿ ವ್ಯಾಪಾರ ಕಡಿಮೆ ಆಗಿರೋ ಕಡೆಗಳಲ್ಲಿ ಮಾರಾಟಕ್ಕೆ ತಂದ ಈರುಳ್ಳಿ ಕೊಳೆತು ಹೋಗುವ ಭಯವೂ ಕಾಡ್ತಾ ಇದೆ. ಕೆಲ ದಿನಗಳವರೆಗೆ ಇದೇ ರೀತಿಯಲ್ಲಿ ಬೆಲೆ ಏರಿಕೆ ಮುಂದುವರಿಯಲಿದೆ ಎನ್ನಲಾಗ್ತಿದೆ. Bureau report, channel twenty four Karnataka, Madikeri.